ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಶಾಸಕ ಮತ್ತು ಸಚಿವರ ನಡುವೆ ಮಾತಿನ ಜಟಾಪಟಿ. ಅಂಬೇಡ್ಕರ ಜಯಂತಿಯಲ್ಲಿ ಮಾತಿನ ಜಟಾಪಟಿ. ಸಚಿವ ಈಶ್ವರ್ ಖಂಡ್ರೆ ಮತ್ತು ಶಾಸಕ ಶೈಲೇಂದ್ರ ಬೆಲ್ದಾಳೆ ನಡುವೆ ಮಾತಿನ ಮುಖಾಮುಖಿ. ಬೀದರ್ ಜಿಲ್ಲಾಡಳಿತದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದಂತಹ ಕಾರ್ಯಕ್ರಮ ಖಂಡ್ರೆ ಭಾಷಣವನ್ನ ಚುನಾವಣಾ ಭಾಷಣ ಎಂದ ಬೆಲ್ದಾಳೆ. ಸಾಗರ್ ಖಂಡ್ರೆ ಗೆಲುವು ಗ್ಯಾರಂಟಿ ಯೋಜನೆಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ದ ಖಂಡ್ರೆ ಆ ವಿಚಾರಗಳ ಪ್ರಸ್ತಾಪವನ್ನ ಲೇವಡಿ ಮಾಡಿದ ಬೆಲ್ದಾಳೆ. ಚುನಾವಣೆ ಇನ್ನೂ ಮೂರು ವರ್ಷಗಳಿವೆ ಎಂದು ಖಂಡ್ರೆ ಕಾಲೆಳೆದ ಬೆಲ್ದಾಳೆ. ಶಾಸಕ ಬೆಲ್ದಾಳೆ ಭಾಷಣ ಮುಗಿಯುತ್ತಿದ್ದಂತೆಯೇ ಪೋಡಿಯಂಗೆ ಬಂದಂತಹ ಸಚಿವ ಖಂಡ್ರೆ, ಈ ಪವಿತ್ರ ಕಾರ್ಯಕ್ರಮದಲ್ಲಿ ನಾನು ಸತ್ಯವನ್ನ ಹೇಳ್ತೇನೆ, ಸತ್ಯ ಹೇಳಿದ್ರೆ ಯಾಕೆ ಹೆಗಲು ಮುಟ್ಟಿ ನೋಡ್ಕೊಳ್ತಿದ್ದೀರಿ? ಇನ್ನು ಕೆಲವು ವಿಷಯಗಳನ್ನ ಹೇಳಿದ್ರೆ ವೇದಿಕೆಯಿಂದ ನಿರ್ಗಮನ ಮಾಡಬೇಕಾಗುತ್ತೆ. ನಾವು ಕೊಟ್ಟಿದ್ದನ್ನ ಹೇಳಿದ್ದೇವೆ, ಅದು ನನ್ನ ಕರ್ತವ್ಯ. ಹೊಸದಾಗಿ ಶಾಸಕರಾಗಿದ್ದೀರಿ ಎಂದು ವೇದಿಕೆಯಲ್ಲಿಯೇ ಕಾಲೆಳೆದ ಖಂಡ್ರೆ, ಯಾವ ವೇದಿಕೆಯಲ್ಲಿ ಏನು ಮಾತನಾಡಬೇಕು ಅರ್ಥ ಮಾಡ್ಕೊಳ್ಳಿ. ಬೆಲ್ದಾಳೆ ಏಟಿಗೆ ತಿರುಗೇಟು ನೀಡಿದ ಬೀದರ್ ಉಸ್ತುವಾರಿ ಸಚಿವ Eshwar Khandre. Bureau report, Focus T V Digital, Bidar.
ಸತ್ಯ ಇದ್ದಿದ್ದು ಹೇಳಿದ್ರೆ ಯಾಕೆ ಹೆಗಲ್ ಮುಟ್ಟಿ ನೋಡ್ಕೊಳ್ತಾ ಇದ್ದೀರಿ? ನಿಮ್ಗೆ ಏನಾದ್ರೂ ಹೇಳಿದ್ದೇನಾ ನಾನು? ಇನ್ನೂ ಕೆಲವು ವಿಷಯಗಳು ಹೇಳಿದ್ರೆ ಮತ್ತೆ ವೇದಿಕೆ ಮೇಲಿಂದ ಮೇಲಿಂದ ನಿರ್ಗಮನ ಮಾಡಬೇಕಾಗುತ್ತೆ. ಅದು ಯಾವುದು ವಿವಾದ ಹೇಳಿಕೆ ನಾನು ಕೊಡ್ತಾ ಇಲ್ಲ. ಉಸ್ತುವಾರಿ ಸಚಿವನಾಗಿ ನಮ್ಮ ಸರ್ಕಾರ ಏನ್ ಮಾಡಿದೆ, ನಾವೇನು ಕಾರ್ಯಕ್ರಮ ಕೊಡ್ತಾ ಇದ್ವಿ, ಏನ್ ಮಾಡಿದ್ವಿ, ಕೊಟ್ಟ ಭರವಸೆಯನ್ನು ಈಡೇರಿಸಿದ್ದೇವೆ. ಇದು ಇಂಥ ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಹೇಳುವಂಥದ್ದು ನನ್ನ ಕರ್ತವ್ಯ.
ಈಗ ನಮ್ಮ ಉಸ್ತುವಾರಿ ಸಚಿವರು ಸವಿಸ್ತರಾಗಿ ಚುನಾವಣೆ ಭಾಷಣ ಮಾಡಿದರು. ಯಾರು ಅನ್ಯತಾ ಭಾವಿಸಬಾರ್ದು. ಇನ್ನು ಮೂರು ವರ್ಷ ಚುನಾವಣೆ ಉಸ್ತುವಾರಿ ಸಚಿವರು ಆ ಅದನ್ನು ಈಗ ಇವಾಗ ಹೇಳಿದ್ರು. ಅದಕ್ಕೆ ಇನ್ನು ನಾಳೆ ಮುಖ್ಯಮಂತ್ರಿ ಬರಿದಾರೆ, ಅವಾಗ ಇವೆಲ್ಲ ಹೇಳಿದ್ರೆ ಸರಿ ಇರ್ತಂತ ನನ್ನ ಮನಸ್ಸಿನ ಭಾವನೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ವೇದಿಕೆ ಮುಖಾಂತರ. ಯಾಕಂದ್ರೆ ಇವತ್ತಿನ ಶ್ರೇಷ್ಠ ದಿನ ನಮ್ಮೆಲ್ಲರಿಗೂ. ನಮ್ಮ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಐದೇನು ಪಂಚತೀರ್ಥಗಳು.